ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಪಾಂಡುರಂಗ ವಿಠಲನ ಒಂದು ದಿಂಡಿ ಮಹೋತ್ಸವದ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ Veena ಹೇಮತ್ಕರ್. ಹೇಗೆ ದಿಂಡಿ ಮಹೋತ್ಸವವನ್ನು ಮಾಡ್ತಾರೆ, ಪಾಂಡುರಂಗ ವಿಠಲನ ಒಂದು ಭಜನೆ ಕಾರ್ಯಕ್ರಮಗಳಾಗಲಿ, ಹಾಗೆ ಪ್ರತಿ ವರ್ಷವೂ ಸಹ ಮಾಡ್ಕೊತಾ ಬಂದಿದ್ದಾರೆ. ತುಂಬ ಚೆನ್ನಾಗಿ ಈ ಉತ್ಸವವನ್ನು ಮಾಡ್ತಾರೆ. ಹಾಗೆ ಇದನ್ನು ನೋಡಿ ಹೇಗಿದ್ದಾರೆ ನಮ್ಮ ಅರಸೀಕೆರೆ ಒಂದು ಪಾಂಡುರಂಗ ವಿಠಲ ದೇವರು ಹೇಗಿದ್ದಾರೆ ಅಂತ ತುಂಬ ಮುದ್ದಾಗಿದ್ದಾರೆ. ಹಾಗೆ ಪ್ರತಿ ವಾರನೂ ಸಹ ಇಲ್ಲಿ ಭಜನೆಗಳು ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ದೇವರ ಕೀರ್ತನೆಗಳೆಲ್ಲನೂ ನಡೆಯುತ್ತೆ. ಧ್ವಜ ಕಂಬನೂ ಸಹ ಇಟ್ಟಿದ್ದಾರೆ ದೇವರ ಒಂದು ವಿಗ್ರಹದ ಮುಂದೆ. ಹಾಗೆ ಇಲ್ಲಿ ಮೆರವಣಿಗೆ ಸಹ ನಡೆಯುತ್ತಾ ಇರುತ್ತೆ. ಮೆರವಣಿಗೆಯನ್ನು ಸಹ ತುಂಬ ಚೆನ್ನಾಗಿ ನೆರವೇರಿಸ್ತಾರೆ. ನೋಡಿ, ಎಲ್ಲರೂ ಒಟ್ಟಿಗೆ ಎಲ್ಲ ಕೆಲಸ ಕಾರ್ಯವನ್ನು ಎಲ್ಲವನ್ನು ಬಿಟ್ಟು ದೇವರ ಒಂದು ಧ್ಯಾನದಲ್ಲಿ ಒಂದು ಈ ದಿಂಡಿ ಮಹೋತ್ಸವವನ್ನು ನೆರವೇರಿಸ್ತಾರೆ. ಹಾಗೆಯೇ ಅರಸೀಕೆರೆ ಎಲ್ಲ ರಸ್ತೆ ಬದಿಗಳಲ್ಲೆಲ್ಲನೂ ಸಹ ದೇವರ ಒಂದು ಪಾಂಡುರಂಗ ವಿಠಲನ ಮೆರವಣಿಗೆಯನ್ನು ಸಹ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ತುಂಬ ಖುಷಿ ಅನಿಸುತ್ತೆ ಇದೆಲ್ಲ ನೋಡೋದಕ್ಕೆ. ನಾವು ಚಿಕ್ಕ ವಯಸ್ಸಿನಲ್ಲಿರುವಾಗ ಇದನ್ನೆಲ್ಲವನ್ನು ನೋಡ್ತಾ ಇದ್ವಿ, ಮಾಡ್ತಾ ಇದ್ವಿ. ಇವಾಗ ಬೆಂಗಳೂರಲ್ಲಿ ಬಂದಿದ್ದೀವಿ, ಇದನ್ನೆಲ್ಲ ಮಿಸ್ ಮಾಡ್ಕೊತೀವಿ. ಹಾಗೆ ಇದು ಹೋದಾಗ ಇದೆಲ್ಲ ತುಂಬ ಚೆನ್ನಾಗಿ ಇದೆಲ್ಲ ಖುಷಿ ಆಗುತ್ತೆ ನೋಡುತ್ತಾ ಇದ್ದರೆ ಅಂತ ನನಗೆ ಹೇಳೋಕ್ಕೆ ಖುಷಿ ಆಗುತ್ತೆ. ನಮ್ಮೂರು, ಹುಟ್ಟಿದ ಊರು ಅರಸೀಕೆರೆ ಅಂತ ನೋಡಿ ಯಾವ ರೀತಿ ಅಂತ. ಅರಸೀಕೆರೆಯಲ್ಲಿ ಒಂದು 3 ಸ್ಥಳಗಳಿವೆ. ಆ 3 ಸ್ಥಳಗಳು ಯಾವುದಪ್ಪ ನೋಡಲೇಬೇಕಾದ ಜಾಗ ಅಂದರೆ ತಿರುಪತಿ, ಚಿಕ್ಕ ತಿರುಪತಿ ಅಂತಾರೆ. ಅದು ವೆಂಕಟ ಸ್ವಾಮಿಯವರ ಗೋವಿಂದ ಸ್ವಾಮಿ ಇರ್ತಾರೆ. ಹಾಗೆ ಶಿವಾಲಯ ಇದೆ, ಹಾಗೆ ಈ ನಮ್ಮ ಪಾಂಡುರಂಗ ವಿಠಲನ ದೇವಸ್ಥಾನ ಇದೆ. ಖಂಡಿತ ನೀವು ಅರಸೀಕೆರೆಗೆ ಭೇಟಿಯಾದಾಗ ದಯವಿಟ್ಟು ಎಲ್ಲರೂ ಈ 3 ದೇವಸ್ಥಾನವನ್ನು ನೋಡಿ ಆನಂದಿಸಿ ಅಂತ ಕೇಳ್ಕೊತೀನಿ. ನೋಡಿ, ಇದೇ ರೀತಿ ಪಾಂಡುರಂಗನ ಮುಂದೆ ಇದೇ ರೀತಿ ನಾವು ಚಿಕ್ಕ ಮಕ್ಕಳಾಗಿರುವಾಗ ಇದೇ ರೀತಿ ನೃತ್ಯಗಳನ್ನು ಮಾಡ್ತಾಯಿದ್ವಿ. ಈ ರೀತಿ ಮಾಡ್ತಾರೆ, ಈ ಥರ ಪದ್ಧತಿ ಉಂಟು. ಪಾಂಡುರಂಗ ಒಂದು ವಿಠಲನ ದೇವಸ್ಥಾನದಲ್ಲೂ ಅಷ್ಟೇ, ಪಂಢರಪುರದಲ್ಲೂ ಅಷ್ಟೇ ಈ ರೀತಿಯ ಒಂದು ಮಾಡಿಸ್ತಾರೆ. ಈ ಪದ್ಧತಿ ಇದೆ ಉಂಟು. ತುಂಬ ಚೆನ್ನಾಗಿರುತ್ತೆ ಇದೆಲ್ಲ. ಚಿಕ್ಕ ಮಕ್ಕಳು ಆಗಲಿ, ದೊಡ್ಡವರಾಗಲಿ, ವೃದ್ಧರಾಗಲಿ, ಯಾರು ಬೇಕಾದರೂ ಈ ಥರ ಒಂದು ಇರ್ತಾರೆ. ಯಾಕಂದರೆ ಶ್ರೀಕೃಷ್ಣ ಪರಮಾತ್ಮನಿಗೆ ಗೋಪಿಕೆಯ ಸ್ತ್ರೀಯರ ಒಂದು ನೃತ್ಯವನ್ನು ಮಾಡಿಸ್ತಾರೆ. ಯಾಕಂದರೆ ಅದು ದೇವರ ಒಂದು ಜ್ಞಾನ, ಒಂದು ಜ್ಞಾನದಲ್ಲಿ ಒಂದು ಇದು ತಲ್ಲೀನತೆಯನ್ನು ಮೂಡುವ ಒಂದು ಇದಾಗಿದೆ. ಹಾಗೆ ದೊಡ್ಡವರು ಹೇಗೆ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಇದನ್ನು ನೋಡಿಬಿಟ್ಟು ನಾವು ಚಿಕ್ಕ ವಯಸ್ಸಿನಲ್ಲಿ ಈ ಥರ ಎಲ್ಲ ನಾವು ಮಾಡ್ತಾಯಿದ್ವಿ. ಖುಷಿ ಅನಿಸುತ್ತೆ ಇವಾಗೆಲ್ಲ ನೋಡ್ತಾಯಿದ್ರೆ. ಅದನ್ನೆಲ್ಲ ನೋಡ್ತಾರೆ ನನಗೆ ಹಳೆ ನೆನಪುಗಳೆಲ್ಲ ಬರ್ತಾ ಇದೆ. ತುಂಬ ಖುಷಿಯಿಂದ ಹೇಗೆ ಮಾಡ್ತಾ ಇದ್ದಾರೆ ನೋಡಿ ನಮ್ಮ ಚಿಕ್ಕ ಮಕ್ಕಳು. ನೋಡಿ, ಹೀಗೆ ನಮ್ಮ ಭಜನೆಗಳು ಸಹ ನಡೀತಾ ಇದೆ. ಇದನ್ನೆಲ್ಲ ಪೂರ್ತಿ ವಿಡಿಯೋ ನೋಡಿ, ಪಾಂಡುರಂಗ ವಿಠಲನ ಒಂದು ಹೇಗೆ ಮಾಡ್ತಾರೆ ದಿಂಡಿ ಉತ್ಸವ ಅಂದು ತಿಳಿದುಕೊಳ್ಳಿ. ಇಷ್ಟೊತ್ತು ನೋಡ್ತಾ ಇದ್ದೀರಾ, ಹಾಗೆ ಫುಲ್ ವಿಡಿಯೋನ ನೋಡಿ ಆನಂದಿಸಿ. ನಮಸ್ಕಾರ, ಧನ್ಯವಾದಗಳು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಧನ್ಯವಾದಗಳು. ಪ್ಲೀಸ್ ಎಲ್ಲ ಫುಲ್ ವಿಡಿಯೋ ನೋಡಿ, ನಿಮಗೆ ಹೇಗೆ ದಿಂಡಿ ಉತ್ಸವ ಅಂತ ಅರ್ಥ ಆಗುತ್ತೆ. ನಮಸ್ಕಾರ.